ಕಾವೇರಿ ಸಮಿತಿ ವತಿಯಿಂದ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ರವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ನೇತಾರ, ಮಹಾನ್ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ ಅರಸುರವರ ನೂರ ಹತ್ತನೆಯ ಜಯಂತಿ ಕಾರ್ಯಕ್ರಮವನ್ನು ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ಮಾಜಿ ಪ್ರಧಾನಿ ವಾಜಪೇಯಿ ಅವರ ಅನುಯಾಯಿಗಳಾದ ಪ್ರಮೋದ್ ಮಹಾಜನ್, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಹಾಗೂ ಡಾಕ್ಟರ್ ಜೀವರಾಜ್ ಆಳ್ವದೇವರುಗಳು ಅರಸುರವರ ಆದರ್ಶಗಳನ್ನು ಪಾಲನೆ ಮಾಡಿದಂತವರು. ಉಳುವವನೇ ಭೂಮಿ ಒಡೆಯ ಕಾಯ್ದೆ ಜಾರಿಗೆ ತಂದು ಅನೇಕ ಬಡವರ, ಕೂಲಿಕಾರರಿಗೆ ದೇವರಾದರು. ವರುಣಾ ಕಾಲುವೆಯನ್ನು ನಿರ್ಮಾಣ ಮಾಡಿ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದ ಧೀಮಂತ ನಾಯಕರಾಗಿದ್ದವರು. ದೇವರಾಜ ಅರಸುರವರಿಗೆ ಅವರೇ ಸಾಟಿ ಹೊರತು ಬೇರಾರೂ ಇಲ್ಲ. ಹಿಂದುಳಿದ ವರ್ಗಗಳ ಜನಗಳ ಪಾಲಿನ ದೇವರು ಇವರು ಎಂದರು.
ಉಳುವವನೇ ಭೂಮಿ ಒಡೆಯ ಅನ್ನುವಂತಹ ಒಂದು ಕಾಯ್ದೆನ ಪ್ರಥಮ ಬಾರಿಗೆ ದೇಶದಲ್ಲಿ ಬಹಳ ಧೈರ್ಯವಾಗಿ ತಂದಂಥವರು ಮತ್ತು ವರುಣ ಕೆನಾಲ್ ಏನು ಕಾಲುವೆ ಇದೆ ಅದನ್ನ ನಿರ್ಮಾಣ ಮಾಡಲಿಕ್ಕೆ ಅವರು ಪಟ್ಟಂತಹ ಸಾಹಸ, ಆ ಒಂದು ಕೆಲಸದಲ್ಲಿ ಯಶಸ್ವಿಯಾಗಿದ್ದು ನಿಜಕ್ಕೂ ಅದನ್ನು ನಾವು ಸ್ಮರಣೆ ಮಾಡ್ಕೊಳ್ಳೇಬೇಕಾಗತ್ತೆ. ಅದರಲ್ಲೂ ಮೈಸೂರಿನ ಭಾಗದ ರೈತರೆಲ್ಲರೂ ಕೂಡ ವರುಣ ಚಾನಲ್ ಯಾರ್ಯಾರು ಉಪಯೋಗಿಸ್ತಾ ಇದ್ದಾರೆ, ಕುಡಿಯೋ ನೀರಿರ್ಬೋದು, ಜನತೆ ಎಲ್ಲರೂ ರೈತರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಅವ್ರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಬಟ್ ಹೋಲಿಕೆ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೂ ದೇವರಾಜ ಅರಸುರವರ ಒಂದು ಆದರ್ಶಗಳೇನಿತ್ತು ಅದನ್ನು ಈ ದೇಶದಲ್ಲಾಗಲಿ ಈ ರಾಜ್ಯದಲ್ಲಿ ಪಾಲನೆ ಮಾಡಿದಂಥವರು ನನಗೆ ರಾಜಕೀಯ ಜ್ಞಾನ ಮಟ್ಟದಲ್ಲಿ ನಾನು ಹೇಳೋದಾದರೆ ನಮ್ಮ ವಾಜಪೇಯಿಯವರ ಶಿಷ್ಯ ಅನುಯಾಯಿ ಆಗಿದ್ದಂತಹ ಪ್ರಮೋದ್ ಮಹಾಜನ್, ಬಂಗಾರಪ್ಪರವರು ಮತ್ತು ಡಾಕ್ಟರ್ ಜೀವರಾಜ್ ಆಳ್ವರವರು. ಅವರು ಏನು ದೇವರಾಜ ಅರಸುರವರು ಮಾಡ್ತಿದ್ದಂಥ ಕೆಲಸಗಳು, ಗುರಿ ಮತ್ತು ಅವರು ಇಟ್ಕೊಂಡಂತಹ ಮುಂದಾಲೋಚನೆಗಳಿಗೆ ಸ್ಪಂದಿಸ್ತಾ ಇದ್ದಂಥವ್ರು ಮತ್ತು ಪಾಲನೆ ಮಾಡಿದಂಥವ್ರು, ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥವ್ರು ಈ ಮೂರು ಜನ ಅಗ್ರಗಣ್ಯರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮುಂದಿನ ಪೀಳಿಗೆಯಲ್ಲಿ ಎಲ್ಲರೂ ಕೂಡ ದೇವರಾಜ ಅರಸು ಮಾಡಿದಂತಹ ಒಂದು ಕಾರ್ಯಗಳನ್ನು ಸ್ಮರಣೆ ಮಾಡಿಕೊಂಡು ಅವರ ಒಂದು ಆದರ್ಶಗಳನ್ನು ನಾನು ಸೇರಿದಾಗೆ ಎಲ್ಲರೂ ಕೂಡ ಪಾಲನೆ ಮಾಡಿದ್ರೆ ನಾವು ಅವ್ರನ್ನ ಸ್ಮರಣೆ ಮಾಡ್ಕೊಂಡಿದ್ದಕ್ಕೆ ಮತ್ತು ಅವರು ಮಾಡಿದಂಥ ಒಂದು ಸಾಧನೆಗೆ ನಾವು ಕೊಟ್ಟಂತಹ ಒಂದು ನ್ಯಾಯ ಅಂಥೇಳಿ ನಾನಾದರೂ ಭಾವಿಸ್ತೇನೆ ಈ ಸಂದರ್ಭದಲ್ಲಿ. ಸೊ ಹಾಗಾಗಿ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸರಳವಾಗಿ ದೇವರಾಜ ಅರಸುರವರ ನೂರ ಹತ್ತನೇ ಒಂದು ಜನ್ಮದ ದಿನಾಚರಣೆಯನ್ನು, ಜಯಂತಿಯನ್ನು ಆಚರಿಸಿದ್ದೀವಿ.
ಕಾರ್ಯಕ್ರಮದಲ್ಲಿ ತೇಜೇಶ್, ಲೋಕೇಶ್ ಗೌಡ, ನೇಹಾ, ಸಿಂಧುವರ್ಣಿ ಶಿವಕುಮಾರ್, ಹನುಮಂತಯ್ಯ, ರಘು, ಅರಸ್, ಕುಮಾರ್, ರವೀಶ್, ಚಂದ್ರು, ಪ್ರಜ್ವಲ್, ಪ್ರಭಾಕರ್, ಹಮೀದ್, ಸುಫಿಯಾ, ರಿಹಾನ್ ಸೇರಿದಂತೆ ಇನ್ನೂ ಇತರರು ಉಪಸ್ಥಿತರಿದ್ದರು.